ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ಅತಿಕಾಯನು ಯುದ್ಧಕ್ಕೆ ಬಂದುದು, ವಿಭೀಷಣನು ಅತಿಕಾಯನ ವೃತ್ತಾಂತವನ್ನು ರಾಮನಿಗೆ ತಿಳಿಸಿದುದು, ಅತಿಕಾಯನು ವಾನರರನ್ನು ನಿಗ್ರಹಿಸಿ ರಾಮನನ್ನು ಎದುರಿಸುವುದಕ್ಕಾಗಿ ಬರುವಾಗ ಲಕ್ಷ್ಮಣನು ಬ್ರಹ್ಮಾಸ್ತ್ರದಿಂದ ಆತನನ್ನು ಕೊಂದುದು ಎಂಬ 71ನೆಯ ಸರ್ಗಕ್ಕೆ ಸ್ವಾಗತ. ಈ ಅನರ್ಥಗಳೆಲ್ಲವನ್ನೂ ನೋಡಿ, ಅಂದರೆ ಆತನ ಸೋದರರಾದಂತಹ ದೇವಾಂತಕ, ನರಾಂತಕ, ತ್ರಿಶಿರರೊಂದಿಗೆ ಪಂದಿರಾದ ಮಹೋದರ ಮಹಾಪಾರ್ಶ್ವರು ವಾನರರಿಂದ ಹತರಾದಂತಹ ಅನರ್ಥಗಳೆಲ್ಲವನ್ನೂ ನೋಡಿ ಅಲ್ಲಿದ್ದ ಅತಿಕಾಯನಿಗೆ ಮಹಾಕೋಪವು ಹುಟ್ಟಿತು. ಈ ರಾಕ್ಷಸನು ಮಹಾದ್ಭುತವಾದ ತೇಜಸ್ಸುಳ್ಳವನು, ಬ್ರಹ್ಮನಿಂದ ಅನೇಕ ವರಗಳನ್ನು ಪಡೆದವನು, ಹೆಸರಿಗೆ ತಕ್ಕಂತೆ ಪರ್ವತಾಕಾರವುಳ್ಳವನು, ಅನೇಕ ದೇವದಾನವರ ಕೊಬ್ಬನ್ನು ಮುರಿದವನು. ಈ ಮಹಾರಾಕ್ಷಸನು ನೋಡುವವರಿಗೆ ರೋಮಾಂಚವು ಹುಟ್ಟುವಂತೆ ತನ್ನ ಕಡೆಯ ರಾಕ್ಷಸ ಸೇನೆಯೆಲ್ಲವೂ ಚೆಲ್ಲ ಚದರಾಗಿ ದಿಕ್ಕುಗೆಟ್ಟು ಪಲಾಯನ ಮಾಡುವುದನ್ನು, ಆ ಯುದ್ಧದಲ್ಲಿ ಇಂದ್ರನಿಗೆಣೆಯಾದ ಪರಾಕ್ರಮವುಳ್ಳ ತನ್ನ ಒಡಹುಟ್ಟಿದವರು ಹತರಾದುದನ್ನು ಮತ್ತು ಮಹೋದರ ಮಹಾಪಾರ್ಶ್ವರೆಂಬ ಚಿಕ್ಕಪ್ಪಂದಿರಿಬ್ಬರು ವಾನರರ ಕೊಲೆಗೆ ಸಿಕ್ಕಿಬಿದ್ದುದನ್ನು ನೋಡಿ ಕೋಪವನ್ನು ತಡೆಯಲಾರದೆ ಸಹಸ್ರ ಸೂರ್ಯ ಪ್ರಕಾಶಮಾನವಾದ ಒಂದು ರಥವನ್ನೇರಿ ಕುಳಿತು ವಾನರ ಸೈನ್ಯವನ್ನು ಅಟ್ಟುತ್ತಾ ಬಂದನು. ಉತ್ತಮ ಕಿರೀಟದಿಂದಲೂ ಹೊಳೆಯುವ ಕುಂಡಲಗಳಿಂದಲೂ ಭೂಷಿತನಾದ ಆ ಅತಿಕಾಯನು ತನ್ನ ಬಿಲ್ಲನ್ನು ಮಿಡಿದು ಟಂಕಾರ ಮಾಡುತ್ತಾ, ಇದೋ ಅತಿಕಾಯನೆಂಬ ನಾನು ಬಂದಿರುವೆನು ಎಂದು ತನ್ನ ಹೆಸರನ್ನು ಹೇಳಿ ಸಿಂಹನಾದ ಮಾಡಿದನು. ಹೀಗೆ ಅತಿಕಾಯನು ತನ್ನ ಸಿಂಹನಾದ ಧ್ವನಿಯಿಂದಲೂ ತನ್ನ ನಾಮೋದ್ಘೋಷಣದಿಂದಲೂ ತನ್ನ ಧನುಷ್ ಟಂಕಾರ ಧ್ವನಿಯಿಂದಲೂ ವಾನರರನ್ನು ನಡುಗಿಸುತ್ತಾ ಮುಂದೆ ಬಂದನು. ಇವನ ಮಹಾದ್ಭುತವಾದ ಆಕಾರವನ್ನು ನೋಡಿದಾಗಲೇ ಅಲ್ಲಿದ್ದ ವಾನರರೆಲ್ಲರಿಗೂ ಭಯವು ಹುಟ್ಟಿ ಅವರೆಲ್ಲರೂ ತಮ್ಮಲ್ಲಿ ತಾವು, ಓಹೋ, ಆ ಕುಂಭಕರ್ಣನೇ ಇವನು ತಿರುಗಿ ಎದ್ದು ಬಂದಿರುವನು ಎಂದು ಶಂಕಿತರಾಗಿ ಭಯದಿಂದ ಒಬ್ಬರಿಗೊಬ್ಬರು ತಬ್ಬಿ ಹಿಡಿದು ನಿಂತರು. ಮಹಾವಿಷ್ಣುವಿನ ತ್ರಿವಿಕ್ರಮ ರೂಪದಂತಿದ್ದ ಅವನ ಆಕಾರವನ್ನು ನೋಡಿ ಕೆಲವು ವಾನರರು ಅಲ್ಲಲ್ಲಿ ಗುಂಪು ಗುಂಪಾಗಿ ಓಡುತ್ತಿದ್ದರು. ಕೆಲವು ವಾನರರು ಅತಿಕಾಯನನ್ನು ನೋಡಿ ಭಯದಿಂದ ಹಿಂದು ಮುಂದು ತೋರದೆ ಸರ್ವಲೋಕ ಶರಣ್ಯನಾದ ಶ್ರೀರಾಮನ ಬಳಿಗೆ ಬಂದು ಅವನಲ್ಲಿ ಮೊರೆಹೊಕ್ಕರು. ಆಗ ರಾಮನೂ ಕೂಡ ತನಗೆದಿರಾಗಿ ರಥದ ಮೇಲೆ ಕುಳಿತು ಕೈಯಲ್ಲಿ ಧನುಸ್ಸನ್ನು ಹಿಡಿದು ಕಾಳ ಮೇಘದಂತೆ ಆಗಾಗ ಗರ್ಜಿಸುತ್ತಾ ಪರ್ವತಾಕಾರದಿಂದ ಬರುತ್ತಿದ್ದ ಅತಿಕಾಯನನ್ನು ಕಂಡನು. ಅವನ ಆಕಾರವನ್ನು ನೋಡಿ ರಾಮನಿಗೂ ಆಶ್ಚರ್ಯವುಂಟಾಯಿತು. ಆಗ ರಾಮನು ವಾನರರಿಗೆ ಧೈರ್ಯವನ್ನು ಹೇಳಿ ಸಮಾಧಾನಪಡಿಸಿ ವಿಭೀಷಣನನ್ನು ನೋಡಿ, ವಿಭೀಷಣ, ಯಾರವನು? ಪರ್ವತದಂತಿರುವ ದೇಹದಿಂದಲೂ ಪಿಂಗಳವಾದ ಸಿಂಹ ದೃಷ್ಟಿಯಿಂದಲೂ ಭಯಂಕರವಾಗಿ ಕೈಯಲ್ಲಿ ದೊಡ್ಡ ಧನುಸ್ಸನ್ನು ಹಿಡಿದು ದೊಡ್ಡ ರಥವನ್ನು ಏರಿರುವನು. ಮತ್ತು ಇವನು ತೇಜಸ್ಸಿನಿಂದ ಜ್ವಲಿಸುವ ತೀಕ್ಷ್ಣ ಶೂಲಗಳನ್ನು, ದಾಸ ತೋಮರಗಳನ್ನು ತನ್ನ ಸುತ್ತಲೂ ರಥದಲ್ಲಿ ತುಂಬಿಟ್ಟುಕೊಂಡು ಭೂತಗಣಗಳಿಂದ ಪರಿವೃತನಾದ ಕಾಲರುದ್ರನಂತೆ ಬರುತ್ತಿರುವನು. ಮತ್ತು ತನ್ನ ರಥದಲ್ಲಿ ಮೃತ್ಯುವಿನ ನಾಲಿಗೆಯಂತಿರುವ ಶಕ್ತ್ಯಾಯುಧಗಳನ್ನು ಇರಿಸಿರುವುದರಿಂದ ಮಿಂಚುಗಳೊಡಗೂಡಿದ ಕಾಲ ಮೇಘದಂತೆ ಕಾಣುವನು. ಸಿದ್ಧವಾಗಿ ನಾಣೇರಿಸಲ್ಪಟ್ಟು ಬೆನ್ನಿನ ಮೇಲೆ ಚಿನ್ನದ ಕಟ್ಟುಳ್ಳ ಇವನ ಧನುಸ್ಸುಗಳೆಲ್ಲವೂ ಆಕಾಶದಲ್ಲಿ ಕಾಣುವ ಇಂದ್ರ ಧನುಸ್ಸುಗಳಂತೆ ರಥದ ಸುತ್ತಲೂ ತೂಗಾಡುತ್ತಿರುವವು ನೋಡು. ಸೂರ್ಯನಂತೆ ಬೆಳಗುತ್ತಿರುವ ರಥದ ಮೇಲೆ ಕುಳಿತು ನಮಗೆದಿರಾಗಿ ಬರುತ್ತಿರುವ ಈ ರಾಕ್ಷಸನು ಯಾವನು? ಇವನು ಸೂರ್ಯ ಕಿರಣಗಳಂತಿರುವ ತನ್ನ ಬಾಣಗಳಿಂದ 10 ದಿಕ್ಕುಗಳನ್ನು ಬೆಳಗುತ್ತಿರುವನು. ಧ್ವಜಾಗ್ರದಲ್ಲಿ ರಾಹು ಚಿಹ್ನದಿಂದ ಶೋಭಿಸುತ್ತಿರುವನು. ಇವನ ಕೈಯಲ್ಲಿರುವ ಧನಸ್ಸು ಆದ್ಯಂತಗಳಲ್ಲಿಯೂ ನಡುವೆಯೂ ವಕ್ರವಾಗಿ ಬಗ್ಗಿ ನಡು ನಡುವೆ ಚಿನ್ನದ ಕಟ್ಟುಗಳಿಂದ ಅಲಂಕೃತವಾಗಿ ಮೇಘಧ್ವನಿಯಂತೆ ಮೊಳಗುತ್ತಾ ಇಂದ್ರ ಧನಸ್ಸಿನ ಹಾಗೆ ಪ್ರಕಾಶಿಸುತ್ತಿರುವುದು. ಇವನ ಮಹಾರಥವು ಧ್ವಜ ಪತಾಕೆಗಳಿಂದಲೂ ದೃಢವಾದ ಆಸನದ ಹಲಗೆಯಿಂದಲೂ 4 ಮಂದಿ ಸಾರಥಿಗಳಿಂದಲೂ ಕೂಡಿ ಮೇಘಧ್ವನಿಯಂತೆ ಗಂಭೀರವಾಗಿ ಮೊಳಗುತ್ತಿರುವುದು. ಈ ರಥದ ಸುತ್ತಲೂ ಒಂದು ಕಡೆಯಲ್ಲಿ 20, ಮತ್ತೊಂದು ಕಡೆಯಲ್ಲಿ 10, ಇನ್ನೊಂದು ಕಡೆಯಲ್ಲಿ 8, ಹೀಗೆ 38 ಬತ್ತಳಿಕೆಗಳು ತೂಗಾಡುತ್ತಿರುವವು. ಅಲ್ಲಲ್ಲಿ ಭಯಂಕರಗಳಾದ ಧನುರ್ದಂಡಗಳು, ಹೊಂಬಣ್ಣದ ನಾಣುಗಳು ಶೋಭಿಸುತ್ತಿರುವವು. ರಥದ ಮೇಲೆ ಅವನ ಉಭಯ ಪಾರ್ಶ್ವಗಳಲ್ಲಿಯೂ 2 ಕತ್ತಿಗಳು ಹೊಳೆಯುತ್ತಿರುವವು. ಒಂದೊಂದು ಕತ್ತಿಯು 10 ಮೊಳದುದ್ದವುಳ್ಳದ್ದಾಗಿ 4 ಹಸ್ತ ಪ್ರಮಾಣದ ಹಿಡಿಯಿಂದಲೂ 2 ಪಕ್ಕಗಳಲ್ಲಿಯೂ ಥಳಥಳಿಸುವ ತೀಕ್ಷ್ಣ ಧಾರೆಗಳಿಂದಲೂ ಶೋಭಿಸುತ್ತಿರುವುದು. ಕೆಂಪಾದ ಪುಷ್ಪ ಮಾಲಿಕೆಯನ್ನು ಕೊರಳಿಗೆ ಧರಿಸಿ ಪರ್ವತಾಕಾರದಿಂದ ಬರುತ್ತಿರುವ ಈ ಧೀರನು ಯಾವನು? ಕಾಡಿಗೆಯಂತೆ ಕಪ್ಪಾದ ಮೈಯುಳ್ಳ ಈ ರಾಕ್ಷಸನು ಮೃತ್ಯುವಿನ ಬಾಯಂತಿರುವ ದೊಡ್ಡ ಬಾಯನ್ನು ತೆರೆದು ಬರುತ್ತಿರುವಾಗ ಇವನ ಮುಖವು ಕಾಳ ಮೇಘಗಳಲ್ಲಿ ಮರೆಗೊಂಡ ಸೂರ್ಯಬಿಂಬದಂತೆ ಕಾಣುವುದು ನೋಡು. 2 ತೋಳುಗಳಿಗೂ ಚಿನ್ನದ ತೋಳ್ಬಳೆಗಳನ್ನು ಧರಿಸಿರುವ ಈ ರಾಕ್ಷಸನ ಆಕಾರವು ಮಹೋನ್ನತಗಳಾದ 2 ಶಿಖರಗಳಿಂದ ಶೋಭಿಸುತ್ತಿರುವ ಹಿಮವತ್ ಪರ್ವತದಂತಿರುವುದು. ನೇತ್ರಕಾಂತಿಯಿಂದ ಕೂಡಿ ಉಭಯ ಪಾರ್ಶ್ವಗಳಲ್ಲಿಯೂ ಹೊಳೆಯುವ ಕರ್ಣಕುಂಡಲಗಳಿಂದ ಶೋಭಿಸುವ ಈತನ ಮುಖವು ಪುನರ್ವಸು ನಕ್ಷತ್ರಗಳ ನಡುವೆ ಕಾಣುವ ಪೂರ್ಣಚಂದ್ರ ಬಿಂಬವನ್ನು ಹೋಲುತ್ತಿರುವುದು. ಇವನನ್ನು ನೋಡಿದ ಮಾತ್ರಕ್ಕೆ ನಮ್ಮ ಕಡೆಯ ವಾನರರೆಲ್ಲರೂ ಭಯಪಟ್ಟು ಓಡುತ್ತಿರುವರು. ಎಲೆ ಮಹಾಬಾಹು, ಈ ರಾಕ್ಷಸೋತ್ತಮನು ಯಾರೆಂಬುದನ್ನು ನನಗೆ ತಿಳಿಸು ಎಂದನು.
ಎಣೆಯಿಲ್ಲದ ವೀರ್ಯವುಳ್ಳ ರಾಮನೂ ಕೂಡ ಹೀಗೆ ಆಶ್ಚರ್ಯಪಟ್ಟು ಪ್ರಶ್ನೆ ಮಾಡಿದುದನ್ನು ಕೇಳಿ ಮಹಾ ತೇಜಸ್ವಿಯಾದ ವಿಭೀಷಣನು ಅತಿಕಾಯನ ವೃತ್ತಾಂತವನ್ನು ರಾಮನಿಗೆ ತಿಳಿಸುವುದಕ್ಕೆ ತೊಡಗಿದನು. ರಾಮ, ಕುಬೇರನಿಗೆ ತಮ್ಮನಾಗಿ ಕ್ರೂರ ಕರ್ಮಿಯಾಗಿ ಮಹಾ ತೇಜಸ್ವಿ ಎನಿಸಿಕೊಂಡು ದಶಗ್ರೀವನು ಇಲ್ಲಿನ ರಾಕ್ಷಸರಿಗೆ ರಾಜನಾಗಿ ಲಂಕೆಯನ್ನು ಆಳುತ್ತಿರುವನಷ್ಟೇ. ವೀರ್ಯವಂತನಾದ ಈ ರಾಕ್ಷಸನು ಆ ರಾವಣನ ಮಗನು, ಯುದ್ಧದಲ್ಲಿ ತನ್ನ ತಂದೆಗೆ ಸಮಾನನು. ಇವನು ಸಾಮಾನ್ಯನಲ್ಲ, ಅನೇಕ ವೃದ್ಧರನ್ನು ಸೇವಿಸಿದವನು, ಅನೇಕ ಶಾಸ್ತ್ರಗಳನ್ನು ಕೇಳಿ ತಿಳಿದವನು, ಅಸ್ತ್ರ ವಿಶಾರದರೊಳಗೆಲ್ಲ ತಾನೇ ಮೇಲೆನಿಸಿಕೊಂಡವನು, ಆನೆಗಳನ್ನು ಕುದುರೆಗಳನ್ನು ರಥಗಳನ್ನು ಏರಿ ನಡೆಸುವುದರಲ್ಲಿ ಬಹಳ ನಿಪುಣನು, ಬಿಲ್ಲು ಮುಂತಾದ ಶಸ್ತ್ರ ವಿದ್ಯೆಗಳನ್ನು ಚೆನ್ನಾಗಿ ಬಲ್ಲವನು, ಇತರರ ಮನಸ್ಸನ್ನು ಆಕರ್ಷಿಸುವುದರಲ್ಲಿಯೂ ಬಹಳ ಚತುರನು, ಸಾಮದಾನ ಭೇದಗಳಲ್ಲಿಯೂ ಸಮರ್ಥನೆಂದು ಹೆಸರುಗೊಂಡವನು. ಇವನ ಬಾಹುಬಲವನ್ನು ನಂಬಿಯೇ ಲಂಕೆಯು ಇದುವರೆಗೂ ನಿರ್ಭಯವಾಗಿರುವುದು. ಇವನು ರಾವಣನಿಗೆ ಕನಿಷ್ಠ ಪತ್ನಿಯಾದ ಧಾನ್ಯಮಾಲಿನಿಯ ಗರ್ಭದಲ್ಲಿ ಹುಟ್ಟಿದವನು. ಇವನನ್ನು ಅತಿಕಾಯನೆಂದು ಕರೆಯುವರು. ಇವನು ಪೂರ್ವದಲ್ಲಿ ಒಂದೇ ದೃಢಾಧ್ಯವಸಾಯದಿಂದ ತಪಸ್ಸು ಮಾಡಿ ಬ್ರಹ್ಮದೇವನನ್ನು ಸಂತೋಷಪಡಿಸಿ ಅವನ ಅನುಗ್ರಹದಿಂದ ಅನೇಕ ದಿವ್ಯಾಸ್ತ್ರಗಳನ್ನು ಪಡೆದಿರುವನು. ಇದುವರೆಗೆ ಎಷ್ಟೋ ಶತ್ರುಗಳನ್ನು ಜಯಿಸಿರುವನು. ಬ್ರಹ್ಮನು ಇವನ ತಪಸ್ಸಿಗೆ ಮೆಚ್ಚಿ ದೇವದಾನವರಿಂದಲೂ ಸಾವಿಲ್ಲದಂತೆ ಇವನಿಗೆ ವರವನ್ನು ಕೊಟ್ಟಿರುವನು. ಇವನು ಈಗ ಧರಿಸಿ ಬಂದಿರುವ ಈ ದಿವ್ಯ ಕವಚವು, ಸೂರ್ಯ ತೇಜಸ್ಸುಳ್ಳ ಈ ದಿವ್ಯ ರಥವು ಇವನಿಗೆ ಬ್ರಹ್ಮನ ಅನುಗ್ರಹದಿಂದಲೇ ಲಭಿಸಿರುವವು. ಇವನು ಅನೇಕಾವರ್ತಿ ದೇವದಾನವರನ್ನು ಜಯಿಸಿ ರಾಕ್ಷಸರಿಗೆ ಅಪಾಯವಿಲ್ಲದಂತೆ ರಕ್ಷಿಸಿರುವನು. ಅನೇಕ ಯಕ್ಷರು ಇವನಿಂದ ಹತರಾಗಿರುವರು. ಧೀಮಂತನಾದ ಇಂದ್ರನ ವಜ್ರಾಯುಧವು ತನ್ನ ಮೇಲೆ ಸಾಗದಂತೆ ಇವನು ಅದನ್ನು ಸ್ತಬ್ಧವಾಗಿ ಮಾಡುವನು. ವರುಣನ ಪಾಶಾಯುಧವನ್ನು ವಿಫಲ ಮಾಡಿರುವನು. ರಾಮ, ಈ ಅತಿಕಾಯನು ಬಹಳ ಬಲಾಢ್ಯನು, ರಾಕ್ಷಸರಿಗೆಲ್ಲ ಪ್ರಮುಖನು, ಬಹಳ ಬುದ್ಧಿವಂತನು, ಅನೇಕ ದೇವದಾನವರ ಕೊಬ್ಬನ್ನು ಅಡಗಿಸಿದವನು, ರಾವಣನಿಗೆ ಪ್ರಿಯಪುತ್ರನು. ಆದುದರಿಂದ ಇವನು ತನ್ನ ಬಾಣಗಳಿಂದ ನಮ್ಮ ವಾನರ ಸೈನ್ಯವನ್ನು ನಾಶ ಮಾಡುವುದಕ್ಕೆ ಮೊದಲೇ ನೀನು ಶೀಘ್ರದಲ್ಲಿ ಇವನನ್ನು ನಿಗ್ರಹಿಸುವುದಕ್ಕೆ ಯತ್ನ ಮಾಡಬೇಕು ಎಂದನು. ವಿಭೀಷಣನು ಈ ಮಾತುಗಳನ್ನು ಆಡುತ್ತಿರುವಷ್ಟರಲ್ಲಿಯೇ ಬಲಾಢ್ಯನಾದ ಅತಿಕಾಯನು ಧನುಷ್ ಟಂಕಾರದೊಡನೆ ವಾನರ ಸೈನ್ಯದ ನಡುವೆ ಪ್ರವೇಶಿಸಿ ಬಾರಿ ಬಾರಿಗೂ ಸಿಂಹನಾದ ಮಾಡುತ್ತಿದ್ದನು. ಹೀಗೆ ಭಯಂಕರವಾದ ರಥದ ಮೇಲೆ ಕುಳಿತು ಬರುತ್ತಿದ್ದ ರಥಿಕೋತ್ತಮನಾದ ಆ ಅತಿಕಾಯನನ್ನು ನೋಡಿ ಕೆಲವು ಮಂದಿ ವಾನರ ಪ್ರಧಾನರು ಅವನನ್ನು ಎದುರಿಸುವುದಕ್ಕಾಗಿ ಮುಂದೆ ಬಂದರು. ಕುಮುದನು, ಮೈಂದನು, ದ್ವಿವಿಧನು, ನೀಲನು, ಶರಭನು ಈ 5 ಮಂದಿಯು ಒಂದಾಗಿ ಸೇರಿ ವೃಕ್ಷಗಳನ್ನು, ಪರ್ವತ ಶಿಖರಗಳನ್ನು ಕೈಗೆತ್ತಿಕೊಂಡು ಏಕಕಾಲದಲ್ಲಿ ಅವನ ಮೇಲೆ ಹೊರಟರು. ಇದನ್ನು ನೋಡಿ ಮಹಾವೀರ್ಯಶಾಲಿಯಾಗಿಯೂ ಶಸ್ತ್ರಾಸ್ತ್ರಗಳನ್ನು ಬಲ್ಲವರಲ್ಲಿ ಮೇಲೆನಿಸಿದವನಾಗಿಯೂ ಇರುವ ಅತಿಕಾಯನು ಚಿನ್ನದ ಕಟ್ಟುಳ್ಳ ಬಾಣಗಳಿಂದ ಆ ವಾನರರು ಹೊತ್ತು ತಂದ ವೃಕ್ಷಗಳನ್ನೆಲ್ಲ ತುಂಡು ಮಾಡಿ ಕೆಡಹಿದನು. ಮತ್ತು ಬಲಾಢ್ಯವಾಗಿಯೂ ಭಯಂಕರಾಕಾರವುಳ್ಳವನಾಗಿಯೂ ಇದ್ದ ಆ ರಾಕ್ಷಸನು ಸಮಸ್ತ ವಾನರರನ್ನು ಧೈರ್ಯದಿಂದ ಎದುರಿಸಿ ಅವರ ದೇಹವನ್ನು ಉಕ್ಕಿನ ಬಾಣಗಳಿಂದ ಎಡಬಿಡದೆ ಛೇದಿಸುತ್ತಿದ್ದನು. ಆ ವಾನರರೆಲ್ಲರೂ ಈ ಬಾಣವರ್ಷದಿಂದ ಬಹಳವಾಗಿ ಗಾಯಪಟ್ಟು ಆ ಮಹಾಯುದ್ಧದಲ್ಲಿ ಅತಿಕಾಯನ ಮೇಲೆ ಕೈಮಾಡಲಾರದೆ ಹೋದರು. ಯೌವನ ಮದದಿಂದ ಕೊಬ್ಬಿ ಕೋಪಗೊಂಡ ಸಿಂಹವು ಕ್ಷುದ್ರ ಮೃಗಗಳನ್ನು ಹೇಗೋ ಹಾಗೆ ಆ ರಾಕ್ಷಸನು ತನ್ನ ಪರಾಕ್ರಮದಿಂದ ಅಲ್ಲಿನ ಸಮಸ್ತ ವಾನರ ಸೈನ್ಯವನ್ನು ನಡುಗಿಸುತ್ತಿದ್ದನು. ಹೀಗೆ ಅತಿಕಾಯನು ವಾನರ ಸೈನ್ಯದಲ್ಲಿ ಪ್ರವೇಶಿಸಿ ವಾನರರನ್ನು ಹೆದರಿಸುತ್ತಿದ್ದರು. ತನಗಿದಿರಾಗಿ ಬಾರದವನು ಒಬ್ಬನನ್ನು ಕೊಲ್ಲದೆ ಬಿಲ್ಲು ಬತ್ತಳಿಕೆಗಳೊಡನೆ ನೆಟ್ಟಗೆ ರಾಮನ ಸಮೀಪಕ್ಕೆ ಬಂದು ಗರ್ವಯುಕ್ತವಾದ ಮಾತಿನಿಂದ ಆತನನ್ನು ಕುರಿತು, ಎಲೈ ರಾಜಪುತ್ರನೇ, ಇದು ನಾನು ಬಿಲ್ಲು ಬಾಣಗಳೊಡನೆ ರಥವನ್ನೇರಿ ಯುದ್ಧಕ್ಕೆ ಸಿದ್ಧನಾಗಿ ಬಂದಿರುವೆನು. ಆದರೆ ಸಮಾನರಲ್ಲದವರೊಡನೆ ಮಾತ್ರ ನಾನು ಯುದ್ಧಕ್ಕೆ ನಿಲ್ಲುವವನಲ್ಲ. ನನಗೆ ಸರಿಯಾದ ಯುದ್ಧೋತ್ಸಾಹವುಳ್ಳವರು ಯಾರಾದರೂ ಇದ್ದ ಪಕ್ಷದಲ್ಲಿ ಅವರು ಈಗಲೇ ನನ್ನೊಡನೆ ಯುದ್ಧಕ್ಕೆ ನಿಲ್ಲಬಹುದು ಎಂದನು. ಈ ಗರ್ವದ ಮಾತನ್ನು ಕೇಳಿ ಪರಂತಪನಾದ ಲಕ್ಷ್ಮಣನಿಗೆ ಕೋಪವು ಹುಟ್ಟಿತು. ಅವನ ಹೆಮ್ಮೆಯನ್ನು ನೋಡಿ ಸಹಿಸಲಾರದೆ ಲಕ್ಷ್ಮಣನು ನಸುನಗುತ್ತಾ ಧನುಸ್ಸನ್ನು ಹಿಡಿದು ಮುಂದೆ ಹೋದನು. ಹೀಗೆ ಕೋಪಗೊಂಡ ಲಕ್ಷ್ಮಣನು ವೇಗದಿಂದ ಮುಂದೆ ಹೋಗಿ ಬತ್ತಳಿಕೆಯಿಂದ ಬಾಣವನ್ನು ತೆಗೆದು ಅತಿಕಾಯನ ಮುಂದೆ ನಿಂತು ನಾಣನ್ನೆಳೆದು ಟಂಕಾರ ಮಾಡಿದನು. ಲಕ್ಷ್ಮಣನ ಈ ಧನುಷ್ಟಂಕಾರ ಧ್ವನಿಯೇ ಅತಿ ಭಯಂಕರವಾಗಿ ಸಮಸ್ತ ರಾಕ್ಷಸರನ್ನು ಹೆದರಿಸಿತಲ್ಲದೆ ಸಮಸ್ತ ಭೂಮಿಯನ್ನು, ಬೆಟ್ಟಗಳನ್ನು, ಆಕಾಶವನ್ನು, ಸಮುದ್ರವನ್ನು, ದಿಕ್ಕುಗಳನ್ನು ತುಂಬಿತು. ಲಕ್ಷ್ಮಣನ ಭಯಂಕರವಾದ ಚಾಪಘೋಷವನ್ನು ಕೇಳಿ ಮಹಾ ತೇಜಸ್ವಿಯಾದ ಅತಿಕಾಯನಿಗೂ ಆಶ್ಚರ್ಯವುಂಟಾಯಿತು. ಆಮೇಲೆ ಅತಿಕಾಯನು ಲಕ್ಷ್ಮಣನು ತನಗೆದಿರಾಗಿರುವುದನ್ನು ಕಂಡು ಕೋಪಗೊಂಡು ತೀಕ್ಷ್ಣ ಬಾಣವನ್ನು ತೆಗೆದು ಆ ಲಕ್ಷ್ಮಣನನ್ನು ಕುರಿತು, ಎಲೆ ಲಕ್ಷ್ಮಣ, ಇನ್ನು ನೀನು ಬಾಲನು, ಪರಾಕ್ರಮ ಕಾರ್ಯಗಳಲ್ಲಿ ಪರಿಚಯವಿಲ್ಲದವನು. ಆದುದರಿಂದ ನೀನು ಇಲ್ಲಿ ನಿಲ್ಲಬೇಡ, ಹೋಗು. ಮೃತ್ಯುವಿಗೆ ಸಮಾನನಾದ ನನ್ನೊಡನೆ ಯುದ್ಧ ಮಾಡಬೇಕೆಂಬ ಆಸೆಯು ನಿನಗೆ ತರವಲ್ಲ. ನನ್ನ ಭುಜ ಪ್ರಯುಕ್ತಗಳಾದ ಅಸ್ತ್ರಗಳ ವೇಗವನ್ನು ಹಿಮವಂತನಾಗಲಿ, ಅಂತರಿಕ್ಷವಾಗಲಿ, ಭೂಮಿಯಾಗಲಿ ಸಹಿಸಲಾರವು. ಸುಖ ಸುಪ್ತವಾದಂತೆ ತನ್ನಷ್ಟಕ್ಕೆ ತಾನೇ ಶಾಂತವಾದ ಕಾಲಾಗ್ನಿಯನ್ನು ಉರಿಸುವುದಕ್ಕೆ ಪ್ರಯತ್ನಿಸಬೇಡ. ನಿನ್ನ ಧನುಸ್ಸನ್ನು ಇಲ್ಲಿಯೇ ಬಿಟ್ಟು ಹಿಂತಿರುಗಿ ಹೋಗು. ನನ್ನ ಕೈಗೆ ಸಿಕ್ಕಿ ಪ್ರಾಣವನ್ನು ಬಿಡಬೇಡ. ಹಾಗಿಲ್ಲದೆ ನಿನಗೆ ನನ್ನೊಡನೆ ಹೋರಾಡಿದ ಹೊರತು ಹಿಂತಿರುಗಿ ಹೋಗುವುದಕ್ಕೆ ಇಷ್ಟವಿಲ್ಲದಿದ್ದರೆ ಮುಂದೆ ನಿಲ್ಲು. ಈಗಲೇ ನೀನು ಪ್ರಾಣವನ್ನು ಬಿಟ್ಟು ಯಮಪುರಿಗೆ ಹೋಗುವುದರಲ್ಲಿ ಸಂದೇಹವಿಲ್ಲ. ನನ್ನ ತೀಕ್ಷ್ಣ ಬಾಣಗಳ ರೀತಿಯನ್ನಾದರೂ ನೋಡು. ಇದುವರೆಗೆ ಎಷ್ಟೋ ಶತ್ರುಗಳ ಕೊಬ್ಬನ್ನು ಮುರಿದು ಕಾಲರುದ್ರನ ತ್ರಿಶೂಲಕ್ಕೆ ಸಮಾನವಾಗಿ ಪುಟ ಹಾಕಿದ ಚಿನ್ನದ ಕಟ್ಟುಗಳಿಂದ ಅಲಂಕೃತವಾಗಿರುವ ಈ ನನ್ನ ಬಾಣವು ಕೋಪಗೊಂಡ ಸಿಂಹವು ಆನೆಯ ರಕ್ತವನ್ನು ಹೀರುವಂತೆ ಈಗಲೇ ನಿನ್ನ ರಕ್ತವನ್ನು ಕುಡಿಯುವುದು ಎಂದನು. ಹೀಗೆಂದು ಹೇಳಿ ಅತಿಕಾಯನು ಬಾಣವನ್ನು ಧನುಸ್ಸಿನಲ್ಲಿ ಸಂಧಾನ ಮಾಡಿ ನಿಂತನು. ಹೀಗೆ ಕೋಪದಿಂದಲೂ ಗರ್ವದಿಂದಲೂ ಹೇಳಿದ ಈ ಮಾತನ್ನು ಕೇಳಿ ಲಕ್ಷ್ಮಣನಿಗೆ ಇನ್ನೂ ಕೋಪವು ಹೆಚ್ಚಿತು. ಬಲಾಢ್ಯನಾಗಿಯೂ ಶ್ರೀಮಂತನಾಗಿಯೂ ಇರುವ ಲಕ್ಷ್ಮಣನು ತಿರುಗಿ ಅತಿಕಾಯನನ್ನು ಕುರಿತು ಸಾರವತ್ತಾದ ಮಾತಿನಿಂದ, ಎಲೆ ರಾಕ್ಷಸ, ಎಲೆ ದುರಾತ್ಮ, ಮಾತಿನಿಂದಲೇ ನಿನಗೆ ಮೇಲ್ಮೆಯು ಬರುವುದೇನು? ಕಾರ್ಯದಿಂದ ಶೂರರೆನಿಸಿಕೊಳ್ಳಬೇಕೇ ಹೊರತು ಆತ್ಮಸ್ತುತಿಯಿಂದ ಯಾರೂ ಶೂರರೆನಿಸಿಕೊಳ್ಳಲಾರರು. ಇದು ನಾನು ಧನುರ್ಬಾಣಗಳನ್ನು ಹಿಡಿದು ನಿಂತಿರುವೆನು. ನಿನ್ನ ಬಲವನ್ನು ತೋರಿಸು. ಕಾರ್ಯದಲ್ಲಿ ನಿನ್ನ ನಿಜವನ್ನು ತೋರಿಸಬೇಕೇ ಹೊರತು ಈ ಆತ್ಮಸ್ತುತಿಯಿಂದ ಫಲವಿಲ್ಲ. ನಿಜವಾದ ಪೌರುಷವುಳ್ಳವನೇ ಶೂರನೆನಿಸುವನು. ನೀನು ಈಗ ಸರ್ವಾಯುಧಗಳನ್ನು ಸಿದ್ಧಪಡಿಸಿಕೊಂಡು ಮಹಾಧನುಸ್ಸನ್ನು ಕೈಯಲ್ಲಿ ಹಿಡಿದು ಯುದ್ಧ ರಥವನ್ನೇರಿ ಬಂದಿರುವೆಯಷ್ಟೇ. ಬಾಣಗಳಿಂದಲೂ ಮಂತ್ರಾಸ್ತ್ರಗಳಿಂದಲೂ ನಿನ್ನ ಪರಾಕ್ರಮವನ್ನು ತೋರಿಸು. ಆಮೇಲೆ ನಾನು ಈ ನನ್ನ ತೀಕ್ಷ್ಣ ಬಾಣಗಳಿಂದ ಗಾಳಿಯು ಮರದ ಕೊನೆಯಿಂದ ಪಕ್ವವಾದ ತಾಳೆಯ ಹಣ್ಣನ್ನು ಕೆಳಗೆ ಕೆಡಹುವಂತೆ ನಿನ್ನ ತಲೆಯನ್ನು ಕತ್ತರಿಸಿ ಕೆಡಹುವೆನು. ಎಲೆ ರಾಕ್ಷಸ, ಇದು ಈಗಲೇ ಸರ್ವ ಸುವರ್ಣಾಲಂಕೃತಗಳಾದ ನನ್ನ ಬಾಣಗಳು ನಿನ್ನ ದೇಹವನ್ನು ಕೊರೆದು ರಕ್ತವನ್ನು ಹೀರುವವು. ನಾನು ಬಾಲನೆಂದು ತಿಳಿದು ನನ್ನನ್ನು ನೀನು ಅಲಕ್ಷ್ಯದಿಂದ ಕಾಣಬೇಡ. ನಾನು ಬಾಲನಾದರೇನು, ವೃದ್ಧರಾದರೇನು, ಹೇಗಿದ್ದರೂ ಈ ಯುದ್ಧದಲ್ಲಿ ನಾನೇ ನಿನಗೆ ಮೃತ್ಯುವೆಂದು ತಿಳಿ. ಪೂರ್ವದಲ್ಲಿ ಬಾಲರಲ್ಲಿ ಬಾಲನಾದ ವಿಷ್ಣುವು ತನ್ನ ಮೂರಡಿಗಳಿಂದಲೇ ಮೂರು ಲೋಕಗಳನ್ನು ಆಕ್ರಮಿಸಲಿಲ್ಲವೇ ಎಂದನು. ಹೀಗೆ ಸಹೇತುವಾಗಿಯೂ ಸಾರವತ್ತಾಗಿಯೂ ಇರುವ ಲಕ್ಷ್ಮಣನ ಮಾತನ್ನು ಕೇಳಿ ಅತಿಕಾಯನು ಮಿತಿಮೀರಿದ ಕೋಪದಿಂದ ಸರ್ವೋತ್ತಮವಾದ ಒಂದು ಬಾಣವನ್ನು ಕೈಗೆತ್ತಿಕೊಂಡನು. ಈ ಮಹಾಯುದ್ಧವನ್ನು ನೋಡುವುದಕ್ಕಾಗಿ ಅಂತರಿಕ್ಷದಲ್ಲಿ ಮಹಾತ್ಮರಾದ ವಿದ್ಯಾಧರರು, ಭೂತಗಳು, ದೇವದಾನವರು, ಮಹರ್ಷಿಗಳು, ಗುಹ್ಯರು ಗುಂಪು ಗುಂಪಾಗಿ ಬಂದು ಸೇರಿದರು. ಆಮೇಲೆ ಅತಿಕಾಯನು ಕೋಪದಿಂದ ಬಾಣವನ್ನು ಬಿಲ್ಲಿಗೆ ಸೇರಿಸಿ ಆಕಾಶವನ್ನೇ ನುಂಗಿಬಿಡುವಂತೆ ವೇಗದಿಂದ ಲಕ್ಷ್ಮಣನ ಮೇಲೆ ಆ ಬಾಣವನ್ನು ಪ್ರಯೋಗಿಸಿದನು.
ಇಷ್ಟರಲ್ಲಿ ಪರಂತಪನಾದ ಲಕ್ಷ್ಮಣನು ಸರ್ಪದಂತೆ ತನಗೆದಿರಾಗಿ ಬರುತ್ತಿದ್ದ ಆ ತೀಕ್ಷ್ಣ ಬಾಣವನ್ನು ತನ್ನ ಅರ್ಧಚಂದ್ರ ಬಾಣದಿಂದ ನಡುದಾರಿಯಲ್ಲಿಯೇ ಕತ್ತರಿಸಿ ಕೆಡಹಿದನು. ಕತ್ತರಿಸಿದ ಸರ್ಪ ದೇಹದಂತೆ ತನ್ನ ಬಾಣವು ಲಕ್ಷ್ಮಣನ ಬಾಣದಿಂದ ಮುರಿದು ಬಿದ್ದುದನ್ನು ನೋಡಿ ಅತಿಕಾಯನು ಮತ್ತಷ್ಟು ಕೋಪಗೊಂಡವನಾಗಿ 5 ಬಾಣಗಳನ್ನು ತೆಗೆದು ಆ 5ನ್ನು ಒಂದೇ ಕಾಲದಲ್ಲಿ ಲಕ್ಷ್ಮಣನ ಮೇಲೆ ಪ್ರಯೋಗಿಸಿದನು. ಆ 5 ಬಾಣಗಳನ್ನು ಲಕ್ಷ್ಮಣನು ತನ್ನ ತೀಕ್ಷ್ಣ ಬಾಣಗಳಿಂದ ನಡುದಾರಿಯಲ್ಲಿಯೇ ಕತ್ತರಿಸಿ ಕೆಡಹಿದನು. ಹೀಗೆ ತನ್ನ ಬಾಣವನ್ನು ಕತ್ತರಿಸಿದ ಮೇಲೆ ಲಕ್ಷ್ಮಣನು ಜ್ವಲಿಸುತ್ತಿರುವ ಬೇರೊಂದು ತೀಕ್ಷ್ಣ ಬಾಣವನ್ನು ಕೈಗೆತ್ತಿಕೊಂಡು ಆ ಬಾಣವನ್ನು ತನ್ನ ಮಹಾಧನುಸ್ಸಿನಲ್ಲಿ ಸಂಧಾನ ಮಾಡಿ ಆಕರ್ಣಾಂತವಾಗಿ ವೇಗದಿಂದ ಎಳೆದು ಅತಿಕಾಯನ ಮೇಲೆ ಪ್ರಯೋಗಿಸಿದನು. ಹೀಗೆ ಲಕ್ಷ್ಮಣನು ಆಕರ್ಣಾಂತವಾಗಿ ನಾನೆಳೆದು ಬಿಟ್ಟ ರುಜುವಾದ ಆ ಬಾಣವು ಅತಿಕಾಯನ ಹಣೆಯಲ್ಲಿ ನಾಟಿತು. ಆ ಘೋರ ರಾಕ್ಷಸನ ಹಣೆಯಲ್ಲಿ ನಾಟಿ ನಿಂತ ಆ ಬಾಣವು ಗಾಯದ ರಕ್ತದಿಂದ ತೊಯ್ದ ಪರ್ವತಾಗ್ರದ ಮೇಲೆ ಹೆಡೆಯಾಡುವ ಸರ್ಪದಂತೆ ಕಾಣುತ್ತಿತ್ತು. ಲಕ್ಷ್ಮಣನ ಈ ಬಾಣದಿಂದ ಪೀಡಿತವಾದ ಆ ರಾಕ್ಷಸನ ದೇಹವು ಪೂರ್ವದಲ್ಲಿ ರುದ್ರನ ಬಾಣದಿಂದ ಪೀಡಿತವಾದ ಪುರದ್ವಾರದಂತೆ ಕ್ಷಣ ಮಾತ್ರದವರೆಗೆ ಕಂಪಿಸಿ ಹೋಯಿತು. ಇದರಿಂದ ಪ್ರಜ್ಞೆ ತಪ್ಪಿದಂತಿದ್ದ ಆ ಅತಿಕಾಯನು ಸ್ವಲ್ಪ ಕಾಲದಲ್ಲಿಯೇ ಮೆಲ್ಲಗೆ ಚೇತರಿಸಿಕೊಂಡು ಮುಂದೆ ಮಾಡಬೇಕಾದ ಕಾರ್ಯವೇನೆಂದು ತನ್ನಲ್ಲಿ ತಾನೇ ಆಲೋಚಿಸಿ ನಿಶ್ಚಯಿಸಿಕೊಂಡು ಲಕ್ಷ್ಮಣನನ್ನು ಕುರಿತು, ಎಲೈ ರಾಜಪುತ್ರ, ಭಲೆ ಶಹಬಾಸ್, ನೀನು ಶತ್ರುವಾದರೂ ನಿನ್ನ ಬಾಣಪ್ರಯೋಗವನ್ನು ನೋಡಿ ನಿನ್ನನ್ನು ಶ್ಲಾಘಿಸಬೇಕಾಗಿದೆ ಎಂದು ಹೇಳಿ ತಲೆಯನ್ನು ತಗ್ಗಿಸಿ ಭುಜಗಳನ್ನೊದರಿ ಸ್ವಾಧೀನಪಡಿಸಿಕೊಂಡು ರಥದಲ್ಲಿ ಕುಳಿತು ಚಿತ್ರಗತಿಯಿಂದ ಸುತ್ತುತ್ತಾ 1, 3, 5, 7 ಹೀಗೆ ಮೇಲೆ ಮೇಲೆ ಗುಂಪು ಗುಂಪಾಗಿ ಬಾಣಗಳನ್ನೆತ್ತಿ ಸಂಧಾನ ಮಾಡಿ ಬಾಣವನ್ನು ವೇಗದಿಂದೆಳೆದು ಬಿಡುತ್ತಿದ್ದನು. ಮೃತ್ಯು ಸಮಾನಗಳಾಗಿ ಅತಿಕಾಯನ ಧನುಸ್ಸಿನಿಂದ ಹೊರಟ ಆ ಬಾಣಗಳು ಚಿನ್ನದ ಹಿಡಿಗಳಿಂದ ಕೂಡಿ ಸೂರ್ಯನಂತೆ ಜ್ವಲಿಸುತ್ತಾ ಆಕಾಶವನ್ನೇ ಉರಿಸುವಂತೆ ಬರುತ್ತಿದ್ದವು. ಆಗಲೂ ಲಕ್ಷ್ಮಣನು ಧೈರ್ಯಗುಂದದೆ ಅನೇಕ ತೀಕ್ಷ್ಣ ಬಾಣಗಳಿಂದ ಆ ರಾಕ್ಷಸನ ಬಾಣಗಳನ್ನೆಲ್ಲ ಕತ್ತರಿಸಿ ಕೆಡಹಿದನು. ಈ ಬಾಣಗಳು ವಿಫಲವಾದುದನ್ನು ನೋಡಿ ಇಂದ್ರ ಶತ್ರುವಾದ ಅತಿಕಾಯನಿಗೆ ಇನ್ನೂ ಕೋಪವು ಹೆಚ್ಚಿತು. ಆಗ ರಾಕ್ಷಸನು ಬೇರೊಂದು ತೀಕ್ಷ್ಣ ಬಾಣವನ್ನು ತೆಗೆದು ಧನುಸ್ಸಿನಲ್ಲಿ ಸಂಧಾನ ಮಾಡಿ ಲಕ್ಷ್ಮಣನ ಎದೆಗೆ ಗುರಿಯಿಟ್ಟು ಹೊಡೆದನು. ಈ ಬಾಣ ಪ್ರಹಾರದಿಂದ ಲಕ್ಷ್ಮಣನ ಎದೆಯಲ್ಲಿ ಆನೆಯು ಗಂಡಸ್ಥಳದಲ್ಲಿ ಸುರಿಯುವ ಮದ ಜಲದಂತೆ ವೇಗದಿಂದ ರಕ್ತವು ಕಿತ್ತುಕೊಂಡಿತು. ಆದರೆ ಲಕ್ಷ್ಮಣನು ಧೀರನಾದುದರಿಂದ ತನ್ನ ಎದೆಯಲ್ಲಿ ನಾಟಿದ ಬಾಣವನ್ನು ತನ್ನ ಕೈಯಿಂದಲೇ ಕಿತ್ತೆಸೆದು ಬಾಧೆಯನ್ನು ನಿವಾರಿಸಿಕೊಂಡು ಆಗಲೇ ತನ್ನಲ್ಲಿದ್ದ ಒಂದು ತೀಕ್ಷ್ಣ ಬಾಣವನ್ನು ತೆಗೆದು ಅದನ್ನು ಆಗ್ನೇಯಾಸ್ತ್ರ ಮಂತ್ರದಿಂದ ಅಭಿಮಂತ್ರಿಸಿದನು. ಹೀಗೆ ಮಂತ್ರಿಸಿದೊಡನೆ ಧನುಸ್ಸಿನಲ್ಲಿ ಸಂಧಾನ ಮಾಡಿದ್ದ ಆ ಬಾಣವು ಮಹಾಜ್ವಾಲೆಯಿಂದ ಉರಿಯುವುದಕ್ಕೆ ತೊಡಗಿತು. ಇದನ್ನು ನೋಡಿ ಅತ್ತಲಾಗಿ ಮಹಾತೇಜಸ್ವಿಯಾದ ಅತಿಕಾಯನು ಕೂಡ ಸೂರ್ಯಾಸ್ತ್ರ ಮಂತ್ರವನ್ನು ಧ್ಯಾನ ಮಾಡಿ ಆ ಮಂತ್ರದಿಂದ ಸರ್ಪ ಸದೃಶವಾದ ಒಂದು ಬಾಣವನ್ನು ಅಭಿಮಂತ್ರಿಸಿದನು. ಇಷ್ಟರಲ್ಲಿ ಲಕ್ಷ್ಮಣನು ತಾನು ಹೂಡಿದ ಭಯಂಕರವಾದ ಆಗ್ನೇಯಾಸ್ತ್ರವನ್ನು ಯಮನು ಕಾಲದಂಡವನ್ನು ಪ್ರಯೋಗಿಸುವಂತೆ ಅತಿಕಾಯನ ಮೇಲೆ ಪ್ರಯೋಗಿಸಿದನು. ಇದನ್ನು ನೋಡಿ ಅತ್ತಲಾಗಿ ಅತಿಕಾಯನು ತಾನು ಹೂಡಿದ್ದ ಸೌರಾಸ್ತ್ರವನ್ನು ಲಕ್ಷ್ಮಣನ ಮೇಲೆ ಬಿಟ್ಟನು. ಅವೆರಡೂ ಆಕಾಶದಲ್ಲಿ ಒಂದಾಗಿ ಕಲೆತು ಕೋಪಗೊಂಡ ಸರ್ಪಗಳಂತೆ ಜಾಜ್ವಲ್ಯಮಾನವಾದ ತೇಜಸ್ಸಿನೊಡನೆ ಹೋರಾಡುತ್ತಿದ್ದವು. ಕ್ಷಣ ಮಾತ್ರದಲ್ಲಿಯೇ ಅವೆರಡೂ ಒಂದರಿಂದೊಂದು ದಗ್ಧವಾಗಿ ಉರಿಯಡಗಿ ಕಾಂತಿಗುಂದಿ ಭಸ್ಮೀಭೂತಗಳಾಗಿ ಕೆಳಗೆ ಬಿದ್ದವು. ಅತಿಕಾಯನು ಕೋಪಗೊಂಡು ಐಹಿಕಾಸ್ತ್ರವನ್ನು ಪ್ರಯೋಗಿಸಿದನು. ವೀರ್ಯವಂತನಾದ ಲಕ್ಷ್ಮಣನು ಅದನ್ನು ತನ್ನ ಐಂದ್ರಾಸ್ತ್ರದಿಂದ ಖಂಡಿಸಿದನು. ಇದನ್ನು ನೋಡಿ ಅತಿಕಾಯನು ಕೋಪಗೊಂಡು ಒಂದು ಬಾಣವನ್ನು ಯಮಾಸ್ತ್ರ ಮಂತ್ರದಿಂದ ಅಭಿಮಂತ್ರಿಸಿ ಅದನ್ನು ಲಕ್ಷ್ಮಣನ ಮೇಲೆ ಬಿಟ್ಟನು. ಲಕ್ಷ್ಮಣನು ಇದನ್ನು ತನ್ನ ವಾಯವ್ಯಾಸ್ತ್ರದಿಂದ ನಿಗ್ರಹಿಸಿದುದಲ್ಲದೆ ಅತಿಕಾಯನ ಸಾಹಸಗಳನ್ನು ನೋಡಿ ಸಹಿಸಲಾರದೆ ಮೇಘವು ಮಳೆಯನ್ನು ಕರೆಯುವಂತೆ ಆ ರಾಕ್ಷಸನ ಮೇಲೆ ಎಡಬಿಡದೆ ಬಾಣವರ್ಷಗಳನ್ನು ಕರೆಯುತ್ತಿದ್ದನು. ಈ ಬಾಣಗಳೆಲ್ಲವೂ ಮುರಿದು ಕೆಳಗೆ ಬೀಳುತ್ತಿದ್ದವು. ಹೀಗೆ ತನ್ನ ಬಾಣಗಳು ವಿಫಲವಾದುದನ್ನು ನೋಡಿ ಲಕ್ಷ್ಮಣನು ಇನ್ನೂ ಮೇಲೆ ಮೇಲೆ ಕೋಪದಿಂದ ಸಾವಿರಾರು ಸಂಖ್ಯೆಯಿಂದ ಇನ್ನೂ ಮೇಲಾದ ಬಾಣಗಳನ್ನು ಆ ರಾಕ್ಷಸನ ಮೇಲೆ ಎಡಬಿಡದೆ ಸುರಿಯುತ್ತಿದ್ದನು. ಹೀಗೆ ಲಕ್ಷ್ಮಣನು ತಂಡ ತಂಡವಾಗಿ ಬಾಣಗಳನ್ನು ಬಿಡುತ್ತಿದ್ದರೂ ಆ ಯುದ್ಧದಲ್ಲಿ ಅಭೇದ್ಯ ಕವಚವನ್ನು ಧರಿಸಿ ಬಂದಿದ್ದ ಅತಿಕಾಯನಿಗೆ ಸ್ವಲ್ಪ ಮಾತ್ರವೂ ಬಾಧೆಯುಂಟಾಗಲಿಲ್ಲ. ಆಮೇಲೆ ಅತಿಕಾಯನು ಸರ್ಪಾಕಾರವಾದ ಬಾಣವನ್ನು ತೆಗೆದು ಲಕ್ಷ್ಮಣನ ಮೇಲೆ ಬಿಟ್ಟನು. ಆ ಬಾಣವು ಲಕ್ಷ್ಮಣನಿಗೆ ಮರ್ಮಸ್ಥಾನದಲ್ಲಿ ತಗುಲಿದುದರಿಂದ ಮುಹೂರ್ತ ಮಾತ್ರದವರೆಗೆ ಅವನಿಗೆ ಪ್ರಜ್ಞೆ ತಪ್ಪಿದಂತಾಯಿತು. ಒಡನೆಯೇ ಲಕ್ಷ್ಮಣನು ಮೂರ್ಛೆ ತಿಳಿದು ಮೇಲಾದ 4 ಬಾಣಗಳನ್ನು ತೆಗೆದು ಅತಿಕಾಯನ ಸಾರಥಿಯನ್ನು ಕೊಂದನು. ಮತ್ತೊಮ್ಮೆ ಬಾಣವರ್ಷವನ್ನು ಕರೆದು ಆ ರಾಕ್ಷಸನ ಧ್ವಜವನ್ನು ಮುರಿದನು. ಒಡನೆಯೇ ಆ ರಾಕ್ಷಸನನ್ನು ಕೊಲ್ಲುವುದಕ್ಕಾಗಿ ಬೇರೆ ಕೆಲವು ಬಾಣಗಳನ್ನು ಪ್ರಯೋಗಿಸಿದನು. ಶ್ರೇಷ್ಠನಾದ ಲಕ್ಷ್ಮಣನು ಎಷ್ಟು ಪ್ರಯತ್ನಪಟ್ಟರೂ ಯುದ್ಧದಲ್ಲಿ ಅತಿಕಾಯನನ್ನು ನೋಯಿಸುವುದಕ್ಕೆ ಸಾಧ್ಯವಾಗಲಿಲ್ಲ. ಇಷ್ಟರಲ್ಲಿ ವಾಯುದೇವನು ಲಕ್ಷ್ಮಣನನ್ನು ಕುರಿತು, ಲಕ್ಷ್ಮಣ, ಈ ಅತಿಕಾಯನು ಬ್ರಹ್ಮನಿಂದ ಅನುಗ್ರಹಿಸಲ್ಪಟ್ಟ ಅಭೇದ್ಯವಾದ ಕವಚವನ್ನು ಧರಿಸಿರುವನು. ಆದುದರಿಂದ ಬ್ರಹ್ಮಾಸ್ತ್ರದಿಂದ ಹೊರತು ಬೇರೆ ವಿಧದಿಂದ ಇವನನ್ನು ಕೊಲ್ಲುವುದು ಸಾಧ್ಯವಿಲ್ಲ ಎಂದು ಹೇಳಿ ಕಣ್ಮರೆಯಾದನು. ಇಂದ್ರನಿಗೆಣೆಯಾದ ಪರಾಕ್ರಮವುಳ್ಳ ಲಕ್ಷ್ಮಣನು ವಾಯುದೇವನ ಮಾತನ್ನು ಕೇಳಿದೊಡನೆ ಬ್ರಹ್ಮಾಸ್ತ್ರವನ್ನು ಜಪಿಸಿ ಅಮೋಘ ವೇಗವುಳ್ಳ ಒಂದು ಬಾಣವನ್ನು ಬಿಲ್ಲಿನಲ್ಲಿ ಸಂಧಾನ ಮಾಡಿದನು. ಲಕ್ಷ್ಮಣನು ತೀಕ್ಷ್ಣವಾದ ಮೊನೆಯುಳ್ಳ ಬಾಣವನ್ನು ಬ್ರಹ್ಮಾಸ್ತ್ರ ಮಂತ್ರದಿಂದ ಅಭಿಮಂತ್ರಿಸಿದೊಡನೆ ಸೂರ್ಯಾದಿ ಗ್ರಹಗಳೆಲ್ಲವೂ ಭಯದಿಂದ ನಡುಗಿದವು. ದಿಕ್ಕುಗಳು ಆಕಾಶವು ಅದಿರಿತು, ಭೂಮಿಯು ನಡುಗಿತು. ದೃಢವಾದ ಹಿಡಿಯುಳ್ಳದ್ದಾಗಿ ಯಮದೂತರಿಗೆ ಸಮಾನವಾಗಿದ್ದ ಆ ಬಾಣವನ್ನು ಲಕ್ಷ್ಮಣನು ಬ್ರಹ್ಮಾಸ್ತ್ರದಿಂದ ಅಭಿಮಂತ್ರಿಸಿ ಬಿಲ್ಲಿನಲ್ಲಿ ಸಂಧಾನ ಮಾಡಿ ಇಂದ್ರ ಶತ್ರುವಾದ ಆ ಅತಿಕಾಯನ ಮೇಲೆ ಪ್ರಯೋಗಿಸಿದನು. ಲಕ್ಷ್ಮಣನು ಈ ಬಾಣವನ್ನು ಪ್ರಯೋಗಿಸಿದೊಡನೆ ಆ ದಿವ್ಯಾಸ್ತ್ರವು ಅಗ್ನಿಯಂತೆ ಜ್ವಲಿಸುತ್ತಾ ವೇಗದಿಂದ ಹೊರಟಿತು. ವಜ್ರ ಖಚಿತಗಳಾದ ಚಿನ್ನದ ಹಿಡಿಗಳಿಂದ ವಿಚಿತ್ರವಾದ ಆ ಬಾಣವು ತನಗೆದಿರಾಗಿ ಬರುವುದನ್ನು ಅತಿಕಾಯನು ನೋಡಿದನು. ಆ ಬಾಣವನ್ನು ನಿಗ್ರಹಿಸುವುದಕ್ಕಾಗಿ ಅತಿಕಾಯನು ಅದರ ಮೇಲೆ ಅನೇಕ ಬಾಣಗಳನ್ನು ಪ್ರಯೋಗಿಸಿ ತಡೆಯುತ್ತಿದ್ದನು. ಆ ರಾಕ್ಷಸನು ಎಷ್ಟೇ ತೀಕ್ಷ್ಣ ಬಾಣಗಳಿಂದ ತಡೆಯುತ್ತಿದ್ದರು, ಗರುಡನಂತೆ ವೇಗವುಳ್ಳ ಆ ಬಾಣವು ನಿರಂಕುಶವಾಗಿ ಹೊರಟು ಅತಿಕಾಯನ ಸಮೀಪವನ್ನು ಮುಟ್ಟಿತು. ಆಗಲೂ ಅತಿಕಾಯನು ಸ್ವಲ್ಪ ಮಾತ್ರವೂ ಧೈರ್ಯಗುಂದದೆ ಲೋಕನಾಶಕ್ಕಾಗಿ ಜ್ವಲಿಸುವ ಕಾಲ ಯಮನಂತೆ ನಿಂತು ಮೇಲೆ ಬೀಳುತ್ತಿರುವ ಆ ಬಾಣವನ್ನು ಶಕ್ತಿಯಿಂದಲೂ ಆಯುಧಗಳಿಂದಲೂ ಎತ್ತುಗಳಿಂದಲೂ ಗದೆಗಳಿಂದಲೂ ಕೊಡಲಿಗಳಿಂದಲೂ ಶೂಲಗಳಿಂದಲೂ ವಿಫಲ ಪತ್ರಾಗ್ನಿಗಳೆಂಬ ಹಲಾಯುಧಗಳಿಂದಲೂ ತನ್ನ ಶಕ್ತಿ ಮೀರಿ ಹೊಡೆದು ತಡೆಯುತ್ತಿದ್ದನು. ಆ ಮಹಾಸ್ತ್ರವಾದರೂ ಈ ಆಯುಧ ಪ್ರಹಾರಗಳೊಂದನ್ನು ಲಕ್ಷ್ಯ ಮಾಡದೆ ಅಗ್ನಿಯಂತೆ ಜ್ವಲಿಸುತ್ತಾ ವೇಗದಿಂದ ಬಂದು ಕಿರೀಟಾಲಂಕೃತವಾದ ಅತಿಕಾಯನ ತಲೆಯನ್ನು ಹಾರಿಸಿಕೊಂಡು ಹೋಯಿತು. ಲಕ್ಷ್ಮಣನ ಬಾಣದಿಂದ ಕಿರೀಟ ಸಹಿತವಾಗಿ ಹಾರಿಸಲ್ಪಟ್ಟ ಅತಿಕಾಯನ ಶಿರಸ್ಸು ಹಿಮವತ್ ಪರ್ವತದ ಶಿಖರವು ಮುರಿದು ಬೀಳುವಂತೆ ವೇಗದಿಂದ ಕೆಳಗೆ ಬಿದ್ದಿತು. ಹೀಗೆ ಅತಿಕಾಯನ ತಲೆಯು ಕತ್ತರಿಸಿ ಬಿದ್ದುದನ್ನು ನೋಡಿ ಆ ಯುದ್ಧದಲ್ಲಿ ಸತ್ತುಳಿದ ರಾಕ್ಷಸರೆಲ್ಲರೂ ಬಹಳ ದುಃಖಿತರಾದರು. ಎಲ್ಲರ ಮುಖವು ಕಾಂತಿಗುಂದಿತು. ಎಲ್ಲರ ಮುಖದಲ್ಲಿಯೂ ದೈನ್ಯವು ತೋರುತ್ತಿತ್ತು. ಮೊದಲೇ ಬಾಣಪ್ರಹಾರದಿಂದ ನೊಂದಿದ್ದ ಆ ರಾಕ್ಷಸರೆಲ್ಲರೂ ಈ ಅತಿಕಾಯನ ಮರಣದಿಂದ ಇನ್ನೂ ದುಃಖಿತರಾಗಿ ವಿಕೃತ ಸ್ವರದಿಂದ ಕೂಗುತ್ತಿದ್ದರು. ಹೀಗೆ ತಮಗೆ ಪ್ರಭುವಾದ ಅತಿಕಾಯನು ಹತನಾದುದನ್ನು ನೋಡಿ ಆ ರಾಕ್ಷಸರೆಲ್ಲರೂ ಭಯಪಟ್ಟು ಯುದ್ಧದಾಸೆಯನ್ನು ಬಿಟ್ಟು ವೇಗದಿಂದ ಲಂಕೆಯ ಕಡೆಗೆ ಪಲಾಯನ ಮಾಡಿದರು. ಇತ್ತಲಾಗಿ ವಾನರರೆಲ್ಲರೂ ಸಂತೋಷದಿಂದ ಉಬ್ಬುತ್ತಿದ್ದರು. ಅರಳಿದ ತಾವರೆ ಹೂವಿನಂತೆ ಅವರೆಲ್ಲರ ಮುಖವು ಉಲ್ಲಾಸವನ್ನು ಹೊಂದಿತು. ಯಾರಿಂದಲೂ ಜಯಿಸುವುದಕ್ಕಾಗದ ಅತಿಕಾಯನನ್ನು ಲಕ್ಷ್ಮಣನು ತನ್ನ ವೀರ್ಯದಿಂದ ಕೊಂದುದಕ್ಕಾಗಿ ಒಬ್ಬೊಬ್ಬರು ಸಂತೋಷದಿಂದ ಲಕ್ಷ್ಮಣನ ಬಳಿಗೆ ಬಂದು ಕೃತಕೃತ್ಯನಾದ ಆತನನ್ನು ಗೌರವಿಸಿ ಮನ್ನಿಸಿದರು. ಲಕ್ಷ್ಮಣನು ಕೂಡ ಮಹಾಬಲಾಢ್ಯನಾದ ಅತಿಕಾಯನನ್ನು ತಾನು ಯುದ್ಧದಲ್ಲಿ ಕೊಂದುದಕ್ಕಾಗಿ ಮನಸ್ಸಿನಲ್ಲಿ ಸಂತೋಷಿಸುತ್ತಾ ಅನೇಕ ವಾನರ ಸೈನ್ಯದಿಂದ ಪೂಜಿತನಾಗಿ ರಾಮನ ಸಮೀಪಕ್ಕೆ ಬಂದನು. ಇಲ್ಲಿಗೆ 71ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.